ಮುಂದಿನ ನಿಲ್ದಾಣ Benniganahalli.
Next station is Benniganahalli.
Namma Bengaluru Metro ನಮ್ಮ ಹೆಮ್ಮೆ. ನಮ್ಮ ಹೆಮ್ಮೆಯ ಉದ್ಯಾನ ನಗರಿ ಬೆಂಗಳೂರಿನ ಸಾರಿಗೆ ವ್ಯವಸ್ಥೆಯ ಹೊಸ ಯುಗ ಆರಂಭವಾಗಿದೆ. ಕಂಚಿನ ಕುದುರೆಗಳಂತೆ ಓಡುವ ಮೆಟ್ರೋ ರೈಲುಗಳು ನಮ್ಮ ನಗರದ ನರ ನರಗಳಲ್ಲಿ ಹರಿಯುವ ರಕ್ತದಂತಾಗಿವೆ. ನಮ್ಮ ಬೆಂಗಳೂರು ಮೆಟ್ರೋ ಕೇವಲ ಸಾರಿಗೆ ವ್ಯವಸ್ಥೆಯಲ್ಲ, ಇದು ಎಲ್ಲ ವರ್ಗದ ಜನರು ಬದುಕು ಕಟ್ಟಿಕೊಳ್ಳಲು ಇರುವ ಒಂದು ಮಹಾನುಕೂಲ ಅಂದ್ರೆ ತಪ್ಪೇನಿಲ್ವೇನೋ. ಇದು ನಮ್ಮ ನಗರದ ಜೀವನಾಡಿ, ಹೃದಯ ಸ್ಪಂದನ ಮತ್ತು ಭವಿಷ್ಯದ ಕನಸುಗಳ ಸಾಕಾರ. ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗುವ ಸಾವಿರಾರು ಜನರಿಗೆ ಮೆಟ್ರೋ ಒಂದು ವರದಾನವಾಗಿದೆ. ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಸಮಯ ವ್ಯರ್ಥ ಮಾಡಿಕೊಳ್ಳೋ ಬದಲು ಸ್ವಲ್ಪ ಆರಾಮಾಗಿ, ತ್ವರಿತವಾಗಿ ತಮ್ಮ ಗಮ್ಯಸ್ಥಾನವನ್ನ ತಲುಪಬಹುದು. ಸಮಯದ ಉಳಿತಾಯವಾಗುವುದರ ಜೊತೆಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ. ಯಾಕಂದ್ರೆ ಸರಿಯಾದ ಸಮಯಕ್ಕೆ ಸೇರ್ಬೇಕಾದ ಸ್ಥಳವನ್ನ ಸೇರ್ಬಹುದು ಅಂತ. ನಮ್ಮ ವಿದ್ಯಾರ್ಥಿಗಳಿಗೆ ಇದು ಕೇವಲ ಸಾರಿಗೆ ಸಾಧನವಲ್ಲ, ಅದು ಜ್ಞಾನದ ದೀಪಸ್ತಂಭ. ಯಾಕಂದ್ರೆ ದೂರದ ಕಾಲೇಜುಗಳು ಈಗ ಹತ್ತಿರವಾಗಿ, ಅವರ ಕನಸುಗಳು ನನಸಾಗುವುದು ಸುಗಮವಾಗಿದೆ. ಮೆಟ್ರೋ ವ್ಯವಸ್ಥೆಯ ಹೆಚ್ಚಿನ ಉಪಯೋಗ ಪಡೆದುಕೊಳ್ಳೋರು ಯುವ ಜನಾಂಗವಾದ್ರೂ, ನಮ್ಮ ಹಿರಿಯ ನಾಗರಿಕರ ಕಣ್ಣುಗಳಲ್ಲಿ ಮತ್ತೆ ಯೌವನದ ಮಿಂಚು ಮೂಡಿದೆ. ಯಾಕಂದ್ರೆ ಮೆಟ್ರೋ ಅವರಿಗೆ ಕೇವಲ ಸಾರಿಗೆ ವ್ಯವಸ್ಥೆಯಲ್ಲ, ಅದು ಸ್ವಾತಂತ್ರ್ಯದ ಹಾದಿ. ದೇವಾಲಯದ ಗಂಟೆನಾದ, ಉದ್ಯಾನದ ಹಸಿರು, ಪುಸ್ತಕ ಮತ್ತೆ ಅಂಗಡಿಯ ಗಂಧ ಎಲ್ಲವೂ ಅವರ ಕೈಗೆಟುಕುವಂತಾಗಿದೆ. ಅವರ ಮುಖದಲ್ಲಿ ಮೂಡುವ ಮಂದಹಾಸ ಬೆಂಗಳೂರು ನಗರದ ನಿಜವಾದ ಸಂಪತ್ತು. ಮೆಟ್ರೋದಿಂದ ನಮ್ಮ ನಗರದ ಶಾಶ್ವತ ಸಾರಿಗೆ ಜಾಲ ಅಂದ್ರೆ ಆಟೋ ರಿಕ್ಷಾ ವ್ಯವಸ್ಥೆಯು ಸಹ ತುಂಬಾ ಲಾಭವನ್ನ ಪಡೆದಿದೆ. ಪ್ರತಿಯೊಂದು ಮೆಟ್ರೋ ನಿಲ್ದಾಣದಿಂದ ಪ್ರಯಾಣಿಕರನ್ನ ಅವರ ಗಮ್ಯಸ್ಥಾನಗಳಿಗೆ ತಲುಪಿಸುವ ನಮ್ಮ ಆಟೋ ರಿಕ್ಷಾಗಳು ಕೊಂಡಿಗಳಂತೆ ಕೆಲಸ ಮಾಡ್ತಿವೆ. ಇದರಿಂದ ಎಷ್ಟೋ ಆಟೋ ಚಾಲಕರು ಬದುಕು ಕಟ್ಟಿಕೊಳ್ಳಲು ಸಹಾಯವಾಗಿದೆ. ಮೆಟ್ರೋ ನಮ್ಮನ್ನು ನಮ್ಮ ಮನೆಗಳಿಗೆ ಮಾತ್ರ ಕರೆದೊಯ್ಯೋದಿಲ್ಲ, ನಮ್ಮ ಕನಸುಗಳ ತಾಣಕ್ಕೂ ಕರೆದೊಯ್ಯುತ್ತೆ. ಪ್ರತಿ ಪ್ರಯಾಣವೂ ಒಂದು ನಿರಾಳತೆ. ನಮ್ಮ ಬೆಂಗಳೂರು ಮೆಟ್ರೋ ಕೇವಲ ಉಕ್ಕಿನ ಹಳಿಗಳಲ್ಲ, ಇದು ಭಾವನೆಗಳ ಸೇತುವೆ. ನಾವೀಗ ಹೆಮ್ಮೆಯಿಂದ ಹೇಳ್ಬಹುದು, ನಮ್ಮ ಬೆಂಗಳೂರು ಮೆಟ್ರೋ ನಮ್ಮ ಹೆಮ್ಮೆ, ನಮ್ಮ ಪ್ರೀತಿ, ನಮ್ಮ ಭಾವನೆ ಮತ್ತು ನಮ್ಮ ಭವಿಷ್ಯ.